ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಥಾಟ್ ಫಾರ್ the day: ಮಾಡಲೇಬೇಕು ಅಂತ ನಿರ್ಧಾರ ತೆಗೆದುಕೊಂಡ ಮೇಲೆ ಜಗತ್ತಿನ ಯಾವ ಶಕ್ತಿಯೂ ನಿಮ್ಮ ಅಡ್ಡಕ್ಕೆ ಬರೋದಿಲ್ಲ, ಅಂದ್ರೆ ನಿಮ್ಗೆ ಅಡೆತಡೆ ಮಾಡೋದಿಲ್ಲ ಅಂತ ಅರ್ಥ. ಫಸ್ಟ್ ನೀವು ಒಂದು ಕೆಲಸವನ್ನ ಅಥವಾ ಗುರಿಯನ್ನು ಇಟ್ಕೊಂಡಾಗ ಅದನ್ನು ಮಾಡಲೇಬೇಕು, ಎಷ್ಟೇ ಕಷ್ಟ ಬಂದರೂ ಕೂಡ ಮಾಡೇ ತೀರ್ತೇನೆ ಅಂತೇಳಿ ನೀವು ನಿರ್ಧಾರ ಮಾಡಿದ್ರೆ ಜಗತ್ತಿನ ಯಾವ ಶಕ್ತಿಗಳು ಕೂಡ ನಿಮ್ಮ ನಿರ್ಧಾರ ಬದಲಿಸಕ್ಕೆ ಸಾಧ್ಯ ಇಲ್ಲ ಮತ್ತು ನಿಮ್ಗೆ ಅಡೆತಡೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ನೀವು ಏನು ಗುರಿ ಇಟ್ಕೊಂಡಿರ್ತೀರಿ, ಏನು ಕನಸು ಇಟ್ಕೊಂಡಿರ್ತೀರಿ, ಅದ್ರ ಬಗ್ಗೆ ಸಂಪೂರ್ಣ ನಂಬಿಕೆ ಇಟ್ಟು ಮಾಡೇ ತೀರ್ತೇನೆ ಅಂತ ಬಲವಾದ ಆತ್ಮವಿಶ್ವಾಸ ಇಟ್ಕೋರಿ. ಖಂಡಿತವಾಗ್ಲೂ ಕೂಡ ನೀವು ಸಕ್ಸಸ್ಸನ್ನು ಕಾಣ್ತೀರಿ ಅಂತ ಹೇಳ್ತಾ ಆ, ಕೊನೆಯ ಭಾಗಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಅಭ್ಯಾಸ ತ್ರೀ ಪಾಯಿಂಟ್ ತ್ರೀ ಬಿಡಿಸ್ತಾ ಇದ್ವಿ, ಆ, ಅದರ ಮುಂದುವರೆ ಸಮಸ್ಯೆಗಳನ್ನ ಬಿಡಿಸೋಣ. ಅಭ್ಯಾಸ ತ್ರೀ ಪಾಯಿಂಟ್ ತ್ರೀದೊಳಗೆ ಸೆಕೆಂಡ್ ಮೇನ್ನಲ್ಲಿರುವಂಥ ಪ್ರಾಬ್ಲಮ್ ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಸಮಸ್ಯೆ ಬಿಡಿಸಿದ್ವಿ. ಸೆಕೆಂಡ್ ಒನ್ ಹೇಗೆ ಮಾಡ್ಬೇಕನ್ನೋದು ನಾನು ಹಿಂಟ್ಸ್ ಕೊಡ್ತೀನಿ, ಆ ಪ್ರಕಾರ ಮಾಡಿ. ಐದು ವರ್ಷಗಳ ಹಿಂದೆ ನೂರಿಯ ವಯಸ್ಸು ನೂರಿಯ ವಯಸ್ಸು ನಾವು ಎಕ್ಸ್ ಅಂತೇಳಿ ತಗೊಳ್ಳೋಣ, ಸೋನುವಿನ ವಯಸ್ಸು ವಾಯ್ ಅಂತ ತಗೊಳ್ಳೋಣ. ಐದು ವರ್ಷಗಳ ಹಿಂದೆ, ಐದು ವರ್ಷಗಳಂದ್ರೆ ಐದು ವರ್ಷಗಳ ಹಿಂದೆ ಅಂದ್ರೆ ಮೈನಸ್ ಮಾಡ್ಬೇಕು, ಎಕ್ಸ್ ಮೈನಸ್ ಫೈವ್ ಆಕತಿ. ಸಮೀಕರಣ ಹೆಂಗಾಗತ್ತೆ ನೋಡ್ರಿ, ಎಕ್ಸ್ ಮೈನಸ್ ಫೈವ್. ಐದು ವರ್ಷಗಳ ಹಿಂದೆ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ ಮೂರು ಪಟ್ಟಾಗಿತ್ತು. ಈ ಸೋನುವಿನ ವಯಸ್ಸು ಐದು ವರ್ಷದ ಹಿಂದೆ ಎಷ್ಟಾಗುತ್ತೆ? ವೈ ಮೈನಸ್ ಫೈವ್ ಆಕತಿ. ಐದು ವರ್ಷಗಳ ಹಿಂದೆ ಸೋನುವಿನ ವಯಸ್ಸು ವೈ ಮೈನಸ್ ಫೈವ್. ಐದು ವರ್ಷಗಳ ಹಿಂದೆ ನೂರಿಯ ವಯಸ್ಸು ಎಷ್ಟಿರ್ತೈತಲ್ಲ, ಸೋನುವಿನ ವಯಸ್ಸಿನ ಮೂರು ಪಟ್ಟು ಅಂದ್ರೆ ಇಂಟು ತ್ರೀ. ಇದನ್ನು ಸುಲಭೀಕರಿಸ್ಬಿಟ್ರೆ ನಮಗೊಂದು ಸಮೀಕರಣ ಸಿಗುತ್ತೆ. X minus five three into y three y plus into minus minus ಮೂರೈದು ಹದಿನೈದು ಎಕ್ಸ್ ಪ್ಲಸ್ ತ್ರೀ ವೈ ಈ ಕಡೆ ಬಂದ್ರೆ ಮೈನಸ್ ತ್ರೀ ವೈ, ಮೈನಸ್ ಹದಿನೈದು ಇಲ್ಲಿ, ಮೈನಸ್ ಐದು ಈ ಕಡೆ ಹೋದ್ರೆ ಪ್ಲಸ್ ಐದು, ಹದಿನೈದಕ್ಕೆ ಐದು ಕಳೆದ್ರೆ ಮೈನಸ್ ಹತ್ತು. ಒಂದು ಸಮೀಕರಣ ಸಿಕ್ತಿ ನಮಗೆ, ಸಮೀಕರಣ ಒಂದು. ಹತ್ತು ವರ್ಷಗಳ ಬಳಿಕ ನೂರಿಯ ವಯಸ್ಸು ಅಂದ್ರೆ ಏನಾಕತಿ? ಎಕ್ಸ್ ಪ್ಲಸ್ ಟೆನ್ ಸೋನುವಿನ ವಯಸ್ಸಿನ ಎರಡು ಪಟ್ಟಾಗುತ್ತದೆ. ಸೋನುವಿನ ವಯಸ್ಸು ಅಂದ್ರೆ ಅವಾಗ ವೈ ಪ್ಲಸ್ ಟೆನ್ ಆಗುತ್ತಾ ನೋಡಿ. ಹತ್ತು ವರ್ಷಗಳ ಬಳಿಕ ನೂರಿಯ ವಯಸ್ಸು ಎಕ್ಸ್ ಪ್ಲಸ್ ಟೆನ್, ಸೋನುವಿನ ವಯಸ್ಸು ವೈ ಪ್ಲಸ್ ಟೆನ್. ಸೋನುವಿನ ವಯಸ್ಸು ನೂರಿಯ ವಯಸ್ಸಿನ ಎರಡು ಪಟ್ಟಾಗುತ್ತೆ, ಇಂಟು ಟು. ಇದನ್ನು ಸುಲಭೀಕರಿಸ್ಬೋದು. X plus ten two into y two y plus ಎರಡು ಹತ್ತಲೇ ಇಪ್ಪತ್ತು ಪ್ಲಸ್ ಟು ವೈ ಈ ಕಡೆ ಬಂದ್ರೆ ಮೈನಸ್ ಟು ವೈ, ಇಪ್ಪತ್ತು ಇದು ಹತ್ತು ಈ ಕಡೆ ಕಳಿಸಿದ್ರೆ ಮೈನಸ್ ಆಗ್ತೈತಿ. ಎಕ್ಸ್ ಮೈನಸ್ ಟು ವೈ ಇಪ್ಪತ್ತರಿಗೆ ಹತ್ತು ಕಳೆದ್ರೆ ಹತ್ತು, ಎಕ್ಸ್ ಮೈನಸ್ ಟು ವೈ ಹತ್ತು ಈಕ್ವಲ್ ಟು. ಈ ಎರಡು ಸಮೀಕರಣ ಬರ್ಕೊಳ್ಳಿ, ಮುಂದಿನ ನೀವು ವರ್ಜಿಸುವುದರಿಂದ ಸುಲಭವಾಗಿ ಮಾಡ್ಬೋದು. ಥರ್ಡ್ ಒನ್, ಎರಡಂಕಿಯ ಒಂದು ಸಂಖ್ಯೆಯ ಅಂಕಿಗಳ ಮೊತ್ತ ಒಂಬತ್ತು. ಇದರಲ್ಲಿರುವ ಅಂಕಿಗಳ ಕ್ರಮವನ್ನು ಅದಲು ಬದಲು ಮಾಡಿದಾಗ ಸಿಗುವ ಸಂಖ್ಯೆಯನ್ನು ಇಮ್ಮಡಿಗೊಳಿಸಿದರೆ ಅದು ಮೊದಲನೇ ಸಂಖ್ಯೆಯ ಒಂಬತ್ತರಷ್ಟಕ್ಕೆ ಸಮವಾಗುತ್ತದೆ. ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಮೂರು ಅಂಕ ಕೇಳೋ ಸಾಧ್ಯತೆ ಐತಿ ಈ ಥರ ಪ್ರಶ್ನೆಗಳನ್ನ. ಮೊದಲಿಗೆ ಎರಡು ಅಂಕಿಯ ಸಂಖ್ಯೆ ಯಾವುದನ್ನು ಬರ್ ಎರಡು ಅಂಕಿಯ ಸಂಖ್ಯೆ ನಾವು ಇಲ್ಲಿ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಬರೋದ್ರಿಂದ ಅದನ್ನ ಎಕ್ಸ್ ವೈ ಅಂತ ತಗೊಳ್ಳೋಣ ನಾವು.
ಎರಡಂಕಿಯ ಸಂಖ್ಯೆ ಎಕ್ಸ್ ವೈ ಆಗಿರಲಿ. ಇಲ್ಲಿ ಎಕ್ಸ್ನ ಸ್ಥಾನ ಏನಾಗ್ತೈತಿ? ಬಿಡಿ ಹತ್ತು, ಹತ್ತಾಗುತ್ತ. ವಾಯ್ನ ಸ್ಥಾನ ಏನಾಗುತ್ತ? ಒಂದಾಗುತ್ತೆ. ವಾಯ್ನ ಸ್ಥಾನ ಬೆಲೆ ಒಂದು, ಬಿಡಿ ಅಂದ್ರೆ ಒಂದು. ಅಂದ್ರೆ ಈ ಸಂಖ್ಯೆ ಏನಾಗುತ್ತೆ ನಮಗಿದೆ? ಟೆನ್ ಎಕ್ಸ್ ಪ್ಲಸ್ ವಾಯ್ ಬೇಕಾಗಿರೋ ಸಂಖ್ಯೆ. ಹತ್ತರ ಸ್ಥಾನದಲ್ಲಿ ಹತ್ತರ ಸ್ಥಾನದಲ್ಲಿ ಎಕ್ಸ್, ಬಿಡಿ ಸ್ಥಾನದಲ್ಲಿ ಟೆನ್ ಎಕ್ಸ್ ಪ್ಲಸ್ ವಾಯ್. ಅಂಕಿಗಳ ಮೊತ್ತ, ಅಂಕಿ ಯಾವ್ಯಾವುದಿಲ್ಲ? ಎಕ್ಸ್ ಮತ್ತು ವಾಯ್. ಎಕ್ಸ್ ಪ್ಲಸ್ ವಾಯ್ ಮೊತ್ತ ಅಂದ್ರೆ ಕೂಡಿಸ್ಬೋದು. X plus Y is equal to ಅಂಕಿಗಳ ಮೊತ್ತ ಒಂಬತ್ತು ಅಂತ ಹೇಳ್ಯಾರ. ಒಂದು ಸಮೀಕರಣ ಸುಲಭವಾಗಿ ಸಿಗ್ತೀವಿ ನಾವು. ಎರಡನೇ ಸಮೀಕರಣ, ಅಂಕಿಗಳ ಕ್ರಮವನ್ನು ಅದಲು ಬದಲು ಮಾಡಿದಾಗ, ಅಂದ್ರೆ ನಾನು ಎಕ್ಸ್ ವೈ ಬರೋ ಬದಲು ವೈ ವೈ ಎಕ್ಸ್ ಬರೆದ್ರ, ಅಂಕಿಗಳ ಕ್ರಮವನ್ನು ಅದಲು ಬದಲು ಮಾಡಿದ್ರ ಅದು ಎಕ್ಸ್ ವೈ ಬದಲು ಏನಾಕತಿ? ವೈ ಎಕ್ಸ್ ಆಕತಿ. ಅಂದ್ರೆ ಇದು ಸಂಖ್ಯೆ ಯಾವ ಥರ ಆಗುತ್ತೆ? ಹತ್ತರ ಸ್ಥಾನದಾಗ ವಾಯ್ ಆಕತಿ, ಬಿಡಿ ಸ್ಥಾನದಾಗ ಎಕ್ಸ್ ಆಕತಿ. ಇದು ಈ ಥರ ಅದಲು ಬದಲು ಮಾಡಿದ್ರ ಸಿಗುವ ಸಂಖ್ಯೆಯನ್ನು ಇಮ್ಮಡಿಗೊಳಿಸಿದ್ರೆ, ಅಂದ್ರೆ ಈಗ ಇದು ನಾವು ಇಂಟು ಟೂ ಮಾಡಿದ್ರೆ, ಇಮ್ಮಡಿಗೊಳಿಸೋದಂದ್ರೆ ಇಂಟು ಟೂ ಮಾಡೋದು, ಡಬಲ್ ಮಾಡೋದಂತ. ಅದು ಮೊದಲನೇ ಸಂಖ್ಯೆ. ಮೊದಲನೇ ಸಂಖ್ಯೆ ಎಷ್ಟೈತಿ? Ten X plus Y. ಸಂಖ್ಯೆಗಳನ್ನ ಅದಲು ಬದಲು ಮಾಡಿದ್ರೆ ಸಂಖ್ಯೆ ಏನಾಕೈತದ? ಟೆನ್ ವೈ ಪ್ಲಸ್ ಎಕ್ಸ್ ಆಕೈತಿ. ಇದನ್ನು ಇಮ್ಮಡಿಗೊಳಿಸಿದ್ರೆ ಇದು ಎದಕ್ಕೆ ಸಮ ಇರ್ತೈತೆ ಅಂದ್ರೆ ಮೊದಲಿನ ಸಂಖ್ಯೆ ಏನಿತ್ತಲ್ಲ ಅದರ ಒಂಬತ್ತರಷ್ಟಕ್ಕೆ ಸಮ ಆಕೈತೆ. ಅಂದ್ರೆ ಇಂಟು ಒಂಬತ್ತು ಮಾಡಿ ನೋಡಿ ಎಷ್ಟು ಸುಲಭ ಬರ್ಕೋಬೋದು ಸಮೀ ಸುಲಭ. ಎರಡು ಹತ್ತಲೇ ಇಪ್ಪತ್ತು ವಾಯ್, ಎರಡು ಇಂಟು ಎಕ್ಸ್ ಎರಡು ಎಕ್ಸ್, ಹತ್ತೊಂಬತ್ತಲೆ ತೊಂಬತ್ತು ಎಕ್ಸ್ ಪ್ಲಸ್ ಒಂಬತ್ತು ಇಂಟು ವೈ ಒಂಬತ್ತು ವಾಯ್. ಎಕ್ಸ್ ಈ ಕಡೆ ತೊಗೊಂಬರೋಣ, ಟೂ ಎಕ್ಸ್ ಇಲ್ಲೇ ಇರಲಿ, ಮೈನಸ್ ತೊಂಬತ್ತು ಎಕ್ಸ್, ಟ್ವೆಂಟಿ ವೈ ಐತಿದೆ, ಪ್ಲಸ್ ಇಪ್ಪತ್ತು ವಾಯ್, ಪ್ಲಸ್ ಒಂಬತ್ತು ವೈ ಈ ಕಡೆ ತೊಗೊಂಬರೋಣ, ಮೈನಸ್ ಒಂಬತ್ತು ವೈ is equal to ಬಲಗಡೆ ಏನಿಲ್ಲ ಅಂದ್ರೆ ಜೀರೋ ಬರ್ಕೊ. ಈ ತೊಂಬತ್ತು ಎಕ್ಸ್ ಒಳಗೆ ಎರಡು ಎಕ್ಸ್ ಕಳೆದ್ರೆ ಮೈನಸ್ ಎಂಬತ್ತೆಂಟು ಎಕ್ಸ್, ಇಪ್ಪತ್ತು ವೈ ಒಳಗೆ ಒಂಬತ್ತು ವೈ ಕಳೆದ್ರೆ ಪ್ಲಸ್ ಹನ್ನೊಂದು y is equal to zero. ಇದನ್ನು ಸಮೀಕರಣ ಎರಡು ಅಂತ ತಗೊಳ್ಳೋಣ. ಈಗ ಸಮೀಕರಣ ಒಂದು ಮತ್ತು ಎರಡನ್ನು ಅಬ್ಸರ್ವ್ ಮಾಡ್ರಿ. ವರ್ಜಿಸುವುದರಿಂದ ಬಿಡಿಸ್ಬೇಕಾದ್ರೆ ನಮಗೆ ಸಹಗುಣಕ ಸಮ ಆಗ್ಬೇಕು. ಯಾವ ಚರಾಕ್ಷರ ಕ್ಯಾನ್ಸಲ್ ಮಾಡ್ತೀರಿ ನೋಡ್ರಿ. ಇಲ್ಲಿ ವಾಯ್ ಸಹಗುಣಕ ಹನ್ನೊಂದು ಐತಿ, ಇಲ್ಲಿ ಒಂದು ಐತಿ. ಇದು ಹನ್ನೊಂದು ಆಗ್ಬೇಕಾದ್ರೆ ಒಂದನೇ ಸಮೀಕರಣವನ್ನು ಹನ್ನೊಂದರಿಂದ ಗುಣಿಸ್ಬೇಕು. ಸಮೀಕರಣ ಒಂದನ್ನು ಹನ್ನೊಂದರಿಂದ ಗುಣಿಸಲಾಗಿದೆ. ಅವಾಗ ಏನಾಕೈತಿ? ಹನ್ನೊಂದು ಇಂಟು ಎಕ್ಸ್ ಹನ್ನೊಂದು ಎಕ್ಸ್ ಹನ್ನೊಂದು ವಾಯ್ ಬಲಭಾಗಕ್ಕೆ ಗುಣಿಸ್ಬೇಕು. ಹನ್ನೊಂದು ಮೊದಲು ತೊಂಬತ್ತೊಂಬತ್ತು. ಇದು ಸಮೀಕರಣ ಮೂರನ್ನು ಕೊಡೋಣ ಬೇಕಾರೆ. ಎರಡನೇ ಸಮೀಕರಣ ಅದರ ಕೆಳಗೆ ಬರ್ಕೊಳ್ಳೋದು, minus eight x eighty eight x plus eleven y is equal to zero. ಸಮೀಕರಣ ಎರಡು. ವಾಯ್ ಕ್ಯಾನ್ಸಲ್ ಮಾಡೋಕೆ ಈಗ ನಾವು ಚಿಹ್ನೆಗಳು ಚೇಂಜ್ ಆಗ್ಬೇಕಲ್ಲ, ಚೇಂಜ್ ಆಗ್ಬೇಕಾದ್ರೆ ನಾವು ಕಳೆಯಲಾಗಿ ಅಂತ ಹೇಳ್ಬೇಕು. ಕೆಳಗಿನ ಚಿಹ್ನೆಗಳೆಲ್ಲ ಚೇಂಜ್ ಆಗ್ತವೆ. ಮೈನಸ್ ಇದ್ದದ್ದು ಪ್ಲಸ್ ಹಾಕೋ, ಪ್ಲಸ್ ಇದ್ದದ್ದು ಮೈನಸ್ ಹಾಕೋ.
Plus eleven x plus eleven x plus ಎಂಬತ್ತೆಂಟು ಎಕ್ಸ್, ಎಂಬತ್ತೆಂಟು ಇದು ಎರಡು ಪ್ಲಸ್ ಪ್ಲಸ್ ಅದಾವು, ಕೂಡಿಸಿದ್ರೆ ಎಂಬತ್ತೆಂಟು ಒಂದು ಎಂಬತ್ತೊಂಬತ್ತು ತೊಂಬತ್ತೊಂಬತ್ತು ಎಕ್ಸ್, ಇದು ಕ್ಯಾನ್ಸಲ್ ಆಯ್ತು. ಈ ಕಡೆ ತೊಂಬತ್ತೊಂಬತ್ತರ ಜೀರೋ ಕಳೆದು ಬರೀ ತೊಂಬತ್ತೊಂಬತ್ತು ಉಳಿತೈತಿ. ಎಕ್ಸ್ ಜೊತೆ ತೊಂಬತ್ತೊಂಬತ್ತು ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. ಕ್ಯಾನ್ಸಲ್ ಆಗಿ ಏನು ಬಂತು? ಒಂದು ಬಂತು. ಸಮೀಕರಣ ಒಂದರೊಳಗೆ ಎಕ್ಸ್ ಬೆಲೆ ತುಂಬಿದ್ರೆ ನಮಗೆ ವಾಯ್ ಬೆಲೆ ಸಿಗ್ತದೆ. ಒಂದನೇ ಸಮೀಕರಣ x plus y is equal to nine, x ಇದ್ದಲ್ಲೇ ಒಂದು ತುಂಬೋಣ. One plus y is equal to nine, this implies ಒಂದು ಬಲಗಡೆ ಕಳ್ಸೋಣ, ಏನಾಕತಿ? ಮೈನಸ್ ಆಕತ್ತೆ. ಅಂದ್ರೆ y is equal to nine minus one ಅಂದ್ರೆ ಒಂಬತ್ತರ ಒಂದು ಕಳೆದ್ರೆ ಎಂಟು, ವಾಯ್ ಬೆಲೆ ಎಂಟು ಆಯ್ತು. ಆದರೆ ಆ ಸಂಖ್ಯೆ ಯಾವ್ದಾಗತ್ತೆ? ಎಕ್ಸ್ ಇದ್ದಲ್ಲೇ ಒಂದು, ವಾಯ್ ಇದ್ದಲ್ಲೇ ಎಂಟು. ಇದ್ರ ಪ್ರಕಾರ ಸರಿ ಹೊಂದುತ್ತಿಲ್ಲ ನೋಡೋಣ. ಈಗ ಸಂಖ್ಯೆಯನ್ನು ಅದಲು ಬದಲು ಮಾಡಿದ್ರೆ ಎಂಬತ್ತೊಂದು ಆಗುತ್ತಾ. ಡಬಲ್ ಮಾಡಿದ್ರೆ ಮೊದಲಿನ ಸಂಖ್ಯೆ ಏನೈತಲ್ಲ ಅದರ ಒಂಬತ್ತರಷ್ಟು, ಹದಿನೆಂಟು ಒಂಬತ್ತಲೇ ನೂರ ಅರವತ್ತೆರಡು, ಎಂಬತ್ತೊಂದು ಏಳು ನೂರ ಅರವತ್ತೆರಡು, ಸರಿ ಐತಿ. ಆ ಸಂಖ್ಯೆ ಹದಿನೆಂಟು ಆಗಿದೆ. ಎಸ್, ಫೋರ್ತ್ ಒನ್, ರೂಪಾಯಿ ಎರಡು ಸಾವಿರನ್ನು ಹಿಂಪಡೆಯಲು ಮೀನಾ ಬ್ಯಾಂಕಿಗೆ ಹೋದಳು. ಅವಳು ನಗದು ಗುಮಾಸ್ತರಲ್ಲಿ ರೂಪಾಯಿ ಐವತ್ತು ಮತ್ತು ರೂಪಾಯಿ ಐವತ್ತು ಮತ್ತು ರೂಪಾಯಿ ನೂರರ ನೋಟುಗಳನ್ನು ಮಾತ್ರ ನೀಡುವಂತೆ ಹೇಳಿದಳು. ಮೀನಾಳಿಗೆ ಒಟ್ಟು ಇಪ್ಪತ್ತೈದು ನೋಟುಗಳು ದೊರೆತವು. ರೂಪಾಯಿ ಐವತ್ತರ ಮತ್ತು ರೂಪಾಯಿ ನೂರರ ಎಷ್ಟೆಷ್ಟು ನೋಟುಗಳನ್ನು ಅವಳು ಪಡೆದಳು ಎಂಬುದನ್ನು ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಐತಿ. ಬ್ಯಾಂಕಿಗೆ ಎರಡು ಸಾವಿರ ರೂಪಾಯಿ ರೊಕ್ಕ ತೆಗ್ಸಕ್ಕೆ ಮೀನಾ ಬ್ಯಾಂಕಿಗೆ ಹೋಗ್ತಾಳ. ಹೋಗಿ ಮೇಲೆ ಏನು ಹೇಳ್ತಾಳಂದ್ರೆ ಬ್ಯಾಂಕ್ ಇವ್ರ ಮ್ಯಾನೇಜರ್ಗೆ, ನನಗೆ ಐವತ್ತರ ನೋಟು ಮತ್ತು ನೂರು ನೋಟು ಅಷ್ಟೇ ಕೊಡ್ರಿ ಅಂತ ಹೇಳ್ತಾಳ. ಅವಾಗ ಅವರು ಇಪ್ಪತ್ತೈದು ನೋಟ್ ಕೊಡ್ತಾರೆ. ಐವತ್ತರ ಎಷ್ಟು ಅದಾವೋ ನೂರು ಎಷ್ಟು ಅದಾವೋ ಗೊತ್ತಿಲ್ಲ, ಅಂದ್ರೆ ಐವತ್ತರ ಎಷ್ಟು ಅದಾವೋ ನೂರು ಎಷ್ಟು ಅದಾವ ನೋಟ್ ಅಂತ ಕಂಡುಹಿಡಿಯೋದು. ಇಲ್ಲಿ ನಾವು ಐವತ್ತು ರೂಪಾಯಿ ನೋಟ್ಗಳ ಸಂಖ್ಯೆ ಗೊತ್ತಿಲ್ಲ, ಎಕ್ಸ್ ಆಗಿಲ್ಲ ಅಂತ ತಗೊಳ್ಳೋಣ. ಐವತ್ತು ನೋಟ್ಗಳ ಸಂಖ್ಯೆ ಎಷ್ಟೋ ಒಂದು ಐದು ಹತ್ತು ಅದ ಅಂತ ತಿಳ್ಕೊಂಡು ಎಕ್ಸ್ ಆಗಿಲ್ಲ, ಗೊತ್ತಿಲ್ಲ. ನೂರು ನೋಟ್ಗಳ ಸಂಖ್ಯೆ ವಾಯ್ ಆಗಿಲ್ಲ ಅಂತ ತಗೊಳ್ಳೋಣ. ಈಗ ಹೇಳಿಕೆ ಪ್ರಕಾರ ಎರಡು ನೋಟ್ ಕೂಡಿ ಎಷ್ಟಾಗಬೇಕ? ಐವತ್ತರ ನೋಟು ನೂರು ನೋಟು ಕೂಡಿಸಿ ಇಪ್ಪತ್ತೈದು ನೋಟ್ ಕೊಟ್ಟಾರ ಅಂತ ಹೇಳ್ತಾರ ಅವರು. ನೋಡಿ, ಇಪ್ಪತ್ತೈದು ನೋಟುಗಳು ದೊರೀತಾವಂದ್ರ ಐವತ್ತರ ನೋಟು ಪ್ಲಸ್ ನೂರು ನೋಟು ಎರಡು ಕೂಡಿಸಿ ಎಷ್ಟಾಗಬೇಕು? ಇಪ್ಪತ್ತೈದು. ಸಮೀಕರಣ ಒಂದು ಸಿಕ್ತೆ. ಎಷ್ಟು ಸಿಂಪಲ್ ಐತೆ ನೋಡ್ರಿ. ಐವತ್ತರ ನೋಟು ಎಷ್ಟದಾವ ಗೊತ್ತಿಲ್ಲ, ಇಂಟು ಎಕ್ಸ್ ಹೌದಾ? ಅಂದ್ರೆ ಐವತ್ತರ ನೋಟು ಒಂದು ಐದು ಅದಾವ ಅಂತ ತಿಳ್ಕೊಳ್ಳೋಣ. ಐವತ್ತು ಇಂಟು ಐದು. ನೂರು ನೋಟ್ ಎಷ್ಟದ ಗೊತ್ತಿಲ್ಲ, ಇಂಟು ವಾಯ್, ಎರಡು ಕೂಡಿಸಿದ್ರೆ ಎಷ್ಟಾಗುತ್ತೆ? ಎರಡು ಸಾವಿರ. ನೋಡ್ರಿ ಹೆಂಗ್ ಬಂತ. ಇಲ್ಲಿ ಐವತ್ತರ ಎಷ್ಟೋ ನೋಟ್ ಅದಾವು ಇಂಟು ಅಷ್ಟು, ಇಲ್ಲಿ ನೂರು ಎಷ್ಟೋ ನೋಟ್ ಅದಾವ ಇಂಟು ಅಷ್ಟು ನೋಟ್, ಎರಡು ಒಟ್ಟು ಅಮೌಂಟ್ ಎಷ್ಟಾಗುತ್ತಾ? ಐವತ್ತರ ನೋಟಿನೂ ನೂರು ನೋಟಿನೂ ಅಷ್ಟು ಕೂಡಿಸಿದ್ರೆ ಎರಡು ಸಾವಿರ. ಇದನ್ನ ಸಮೀಕರಣ ಎರಡನ್ನು. ಈಗ ವರ್ಜಿಸುವ ವಿಧಾನದಿಂದ ಬಿಡಿಸ್ಬೇಕಾದ್ರೆ ನಾವು ಯಾವ್ದಾರ ಒಂದು ಚರಾಕ್ಷರ ಕ್ಯಾನ್ಸಲ್ ಮಾಡ್ಬೇಕು. ಯಾವ ಚರಾಕ್ಷರ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಸಗುಣಕ್ಕೆ ಸಮ ಆಗ್ಬೇಕು. ಇಲ್ಲಿ ಏನಾಗುತ್ತೆ ನೋಡಿ, ನಾವು ಎಕ್ಸ್ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಇಲ್ಲಿ ಎಕ್ಸ್ ಸಗುಣಕ್ಕೆ ಐವತ್ತಾಗಬೇಕು. ಅಂದ್ರೆ ಸಮೀಕರಣ ಒಂದನ್ನ ಐವತ್ತರಿಂದ ಗುಣಿಸ್ಬೇಕು.
ಏನಾಯ್ತದ? ಐವತ್ತು ಎಕ್ಸ್ ಆಯ್ತು. ಐವತ್ತೆಂಟು ಎಕ್ಸ್, ಐವತ್ತೆಂಟು ವೈ, ಐವತ್ತು ವೈ, ಐವತ್ತೆಂಟು ಇಪ್ಪತ್ತೈದು, ಹನ್ನೆರಡು ನೂರ ಐವತ್ತೈದು. ಸಮೀಕರಣ ಮೂರನ್ನು ಎರಡನೇ ಸಮೀಕರಣ ಇದ್ರ ಕೆಳಗೆ ಬರ್ಕೊಳ್ಳೋಣ. ಐವತ್ತು ಎಕ್ಸ್ ಪ್ಲಸ್ ನೂರು ವೈ is equal to ಎರಡು ಸಾವಿರ. ಸಮೀಕರಣ ಇದು ಎರಡು. ಈಗ ನಾವು ಎಕ್ಸ್ ಕ್ಯಾನ್ಸಲ್ ಮಾಡ್ಬೇಕಾಗೈತಿ, ಹಾಗಾಗಿ ಚಿಹ್ನೆಗಳು ಚೇಂಜ್ ಆಗ್ಬೇಕು. ಚಿಹ್ನೆ ಯಾವಾಗ ಚೇಂಜ್ ಆಕ್ಕವು? ಕಳೆಯಲಾಗಿ ಅಂತ ಹೇಳಿದ್ರೆ ಚಿಹ್ನೆ ಚೇಂಜ್ ಆಗ್ತದೆ. ಕೆಳಗಿನ ಚಿಹ್ನೆ ಎಲ್ಲ ಪ್ಲಸ್ ಇದ್ದದ್ದು ಮೈನಸ್ ಆಕ್ಕವು. ಪ್ಲಸ್ ಐವತ್ತು ಎಕ್ಸ್ ಮೈನಸ್ ಐವತ್ತು ಎಕ್ಸ್ ಕ್ಯಾನ್ಸಲ್. ಇದು ಮೈನಸ್ ನೂರು ವಾಯ್, ಇದು ಪ್ಲಸ್ ಐವತ್ತು. ನೂರ ಐವತ್ತು ಕಳೆದ್ರೆ ಮೈನಸ್ ಐವತ್ತು ವಾಯ್. ಎರಡು ಸಾವಿರದಾಗ ಹನ್ನೆರಡು ನೂರ ಐವತ್ತು ಕಳೆದ್ರೆ ಸೊನ್ನೆ ಏಳ್ನೂರ ಐವತ್ತು, ಮೈನಸ್ ಏಳ್ನೂರ ಐವತ್ತು. ಯಾಕಂದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಐತಿ. ಎರಡು ಕಡೆ ಮೈನಸ್ ಮೈನಸ್ ಕ್ಯಾನ್ಸಲ್. ವಾಯ್ ಜೊತೆ ಐವತ್ತು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಸೊನ್ನೆ ಸೊನ್ನೆ ಕ್ಯಾನ್ಸಲ್. ಐದೊಂದೇ ಐದೊಂದೇ ಐದು, ಎರಡು ಉಳಿತು ಐದು ಐದು. ವಾಯ್ is equal to ಹದಿನೈದು. ವಾಯ್ ಅಂದ್ರೆ ಏನಿದೆ? ನೂರು ನೋಟುಗಳ ಸಂಖ್ಯೆ ಹದಿನೈದು, ಹದಿನೈದು ನೂರು ಇಲ್ಲೇ ಆಯ್ತು. ಈಗ ನಾವು ಎಕ್ಸ್ ಬೆಲೆ ಬೇಕಾದ್ರೆ ಸಮೀಕರಣ ಒಂದರಲ್ಲಿ ಎಕ್ಸ್ ಬೆಲೆ ಆದೇಶಿಸಲಾಗಿದೆ. ವಾಯ್ ಇದ್ದಲ್ಲಿ ಹದಿನೈದು ತುಂಬೋಣ. ಪ್ಲಸ್ ಹದಿನೈದು ಬಲಗಡೆ ಕಳಿಸಿದ್ರೆ ಮೈನಸ್ ಹದಿನೈದು. ಇಪ್ಪತ್ತೈದರಾಗ ಹದಿನೈದು ಕಳೆದ್ರೆ ಎಷ್ಟು? ಹತ್ತು ಬಂತು. ಅಂದ್ರೆ ಎಕ್ಸ್ ಅಂದ್ರೆ ಏನಿದೆ? ಐವತ್ತು ನೋಟು. ಐವತ್ತು ನೋಟು ಹತ್ತು ಅದವು, ನೂರು ನೋಟು ಹದಿನೈದು ಅದವು. ಐವತ್ತು ನೋಟು ಹತ್ತು ಅಂದ್ರೆ ಐವತ್ತು ಹತ್ತಲೆ ಐನೂರು. ಇದು ಹದಿನೈದು ಇಂಟು ನೂರು ಅಂದ್ರೆ ಹದಿನೈದು ನೂರು, ಐನೂರು, ಎರಡು ಸಾವಿರ ಕರೆಕ್ಟ್. ಐವತ್ತು ನೋಟುಗಳ ಸಂಖ್ಯೆ ಹತ್ತು, ನೂರು ನೋಟುಗಳ ಸಂಖ್ಯೆ ಹದಿನೈದು ಆಗಿದೆ. Yes, last problem. ಒಂದು ಎರವಲು ಗ್ರಂಥಾಲಯದಲ್ಲಿ ಮೊದಲ ಮೂರು ದಿನಕ್ಕೆ ಒಂದು ನಿಗದಿತ ಶುಲ್ಕವಿರುತ್ತದೆ. ಆ ಬಳಿಕದ ಪ್ರತಿಯೊಂದು ದಿನಕ್ಕೂ ಒಂದು ಹೆಚ್ಚುವರಿ ಶುಲ್ಕವಿರುತ್ತದೆ. ಪುಸ್ತಕವನ್ನು ಏಳು ದಿನ ತನ್ನಲ್ಲಿ ಇರಿಸಿಕೊಂಡಿದ್ದಕ್ಕಾಗಿ ಸರಿತಾ ಇಪ್ಪತ್ತೇಳು ರೂಪಾಯಿ ಪಾವತಿಸಿದರೆ, ಪುಸ್ತಕವನ್ನು ಐದು ದಿನ ಇರಿಸಿಕೊಂಡಿದ್ದಕ್ಕಾಗಿ ಸೂಸಿ ರೂಪಾಯಿ ಇಪ್ಪತ್ತೊಂದನ್ನು ಪಾವತಿಸಿದಳು. ನಿಗದಿತ ಶುಲ್ಕ ಮತ್ತು ಪ್ರತಿಯೊಂದು ಹೆಚ್ಚುವರಿ ದಿನದ ಶುಲ್ಕವನ್ನು ಕಂಡುಹಿಡಿಯಿರಿ. ಬಹಳ ಸಿಂಪಲ್ ಐತಿ. ಅಂದ್ರೆ ಒಂದು ಲೈಬ್ರರಿ ಒಳಗೆ ಪುಸ್ತಕ ತಗೊಂಡ್ ಬಂದ್ರ ಮೂರು ದಿನದ ತನ ಏನು, ಮೂರು ದಿನಕ್ಕೆ ಒಂದು ಅಮೌಂಟ್ ಹತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿನೋ ಮೂರು ದಿನಕ್ಕೆ. ಆಮೇಲೆ ಒಂದೊಂದು ದಿನ ಹೆಚ್ಚಾದ್ರೂ ಕೂಡ ಒಂದೊಂದು ದಿನಕ್ಕೆ ಎಷ್ಟು ಅದು ಒಂದು ಒಂದು ಅಮೌಂಟ್ ನಿಗದಿ ಮಾಡಿದಾರೆ. ಹಾಂ, ಒಂದು ದಿನಕ್ಕೆ ಹತ್ತು ರೂಪಾಯಿ ಅಂದ್ರೆ ಮೂರು ದಿನ ಲೇಟ್ ಆದ್ರೆ ಮೂವತ್ತು ರೂಪಾಯಿ, ನಾಲ್ಕು ದಿನ ಲೇಟ್ ಆದ್ರೆ ನಲವತ್ತು ರೂಪಾಯಿ, ಈ ಥರ ಮೂರು ದಿನಕ್ಕೆ ಒಂದು ಅಮೌಂಟ್ ಫಿಕ್ಸ್. ಮೂರು ದಿನ ಬಿಟ್ಟು ಲೇಟ್ ಆಗಿ ಕೊಟ್ರೆ ಏನು ಒಂದೊಂದು ದಿನಕ್ಕೆ ಇಂತಿಷ್ಟು ಅಮೌಂಟ್ ಅಂತ ಮಾಡಿದ್ದಾರೆ. ಸರಿತಾ ಇಪ್ಪತ್ತೇಳು ರೂಪಾಯಿ ಪಾವತಿಸ್ತಾಳ ಏಳು ದಿನ ಇಟ್ಕೊಂಡು. ಏಳು ದಿನ ಇಟ್ಕೊಂಡು ಅಂದ್ರೆ ಏನು, ಮೊದಲಿನ ಮೂರು ದಿನಕ್ಕೆ ಬೇರೆ ಫೀಸ್ ಇರ್ತೈತಿ, ಇನ್ನು ನಾಲ್ಕು ದಿನದಷ್ಟ ಆಕಿ ಎಕ್ಸ್ಟ್ರಾ ಕೊಡ್ಬೇಕು. ನೆಕ್ಸ್ಟ್ ಸರಿ, ಮೊದಲ ಮೂರು ದಿನ ಶುಲ್ಕ ಎಕ್ಸ್ ರೂಪಾಯಿ ಆಗಿರಲಿ, ಪ್ರತಿದಿನದ ಹೆಚ್ಚುವರಿ ಶುಲ್ಕ ವಾಯ್ ರೂಪಾಯಿ ಆಗಿರಲಿ. ದತ್ತ ಹೇಳಿಕೆ ಪ್ರಕಾರ ಫಸ್ಟ್ ಯಾರು ಬರೆಯ ನಾವು ಸರಿತಾ ನಿಗದಿತ ಶುಲ್ಕ ಪ್ಲಸ್ ಏಳು ದಿನ ಇಟ್ಕೊಂಡಾಳ ಅಂದ್ರೆ ಇಲ್ಲಿ ಮೂರು ದಿನಕ್ಕೆ ಬಂತಿಲ್ಲಿ, ಇನ್ನು ಎಷ್ಟು ದಿನದ್ದು? ನಾಲ್ಕು ದಿನದ್ದು. ನಾಲ್ಕು ಇಂಟು ವಾಯ್. ನೋಡ್ರಿ, ನಿಗದಿತ ಶುಲ್ಕ ಬೇರೆ, ಒಂದೊಂದು ದಿನ ಹೆಚ್ಚಾದ್ರೆ ವಾಯ್ ರೂಪಾಯಿ ಇಂಟು ವಾಯ್, ನಾಲ್ಕು ದಿನ ಹೆಚ್ಚಾಗಿದೆ. ಟೋಟಲ್ ಏಳು ದಿನ ಅಂದ್ರೆ ಮೂರು ದಿನ ಬೇರೆ, ಇನ್ನು ನಾಲ್ಕು ದಿನದ ಹೆಚ್ಚುವರಿ ಶುಲ್ಕ ತುಂಬ ಎರಡು ಸೇರಿ ಇಪ್ಪತ್ತೇಳು ರೂಪಾಯಿ ಕಟ್ಟಾಳ. ಒಂದು ಸಮೀಕರಣ ಸಿಕ್ತು. ಆಮೇಲೆ ಸೂಸಿ ಐದು ದಿನ ಇಟ್ಕೊಂಡು ಇಪ್ಪತ್ತೊಂದು ರೂಪಾಯಿ ಪಾವತಿಸಿದಾಳೆ. ಅಂದ್ರೆ ನಿಗದಿತ ಶುಲ್ಕ ಫಿಕ್ಸ್, ಐದರಿಂದ ಮೂರು ದಿನ ಇಲ್ಲಿ ಹೋಯ್ತು, ಇನ್ನು ಎರಡು ದಿನ ಅಷ್ಟೇ ಎಕ್ಸ್ಟ್ರಾ ಹಾಕಿದೆ. ಅಂದ್ರೆ two y is equal to ಇಪ್ಪತ್ತೊಂದು. ಇದು ಸಮೀಕರಣ ಎರಡು. ಸುಲಭವಾಗಿ ಸಮೀಕರಣ ಬರೆದು ನಾವು ಈಗ ನಾವೇನು ಮಾಡ್ಬೋದು, ನೇರವಾಗಿ ವರ್ಜಿಸ್ ವಿಧಾನದಿಂದ ಮಾಡ್ಬೋದು. ಯಾಕಂದ್ರೆ ಆಲ್ರೆಡಿ ಸಗುಣ ಸಮ ಇರೋದ್ರಿಂದ ಕಳೆಯಲಾಗಿ ಅಂತ ಹೇಳಿಬಿಟ್ರೆ ಚಿಹ್ನೆಗಳು ಚೇಂಜ್ ಆಗ್ತಾವೆ. ಪ್ಲಸ್ ಇದ್ದಿದ್ದೆಲ್ಲ ಮೈನಸ್ ಹಾಕವು, ಮೈನಸ್ ಇದ್ದಿದ್ದು ಪ್ಲಸ್ ಹಾಕವು. Plus x minus x cancel. ನಾಲ್ಕೊಳಗೆ ಎರಡು ಕಳೆದ್ರೆ ಎರಡು ವಾಯ್, ಇಪ್ಪತ್ತೇಳರಾಗ ಇಪ್ಪತ್ತೊಂದು ಕಳೆದ್ರೆ ಆರು, ವಾಯ್ ಜೊತೆ ಎರಡು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ, ಎರಡೊಂದು ಎರಡು ಮೂರಲೆ ವಾಯ್ ಬೆಲೆ ಮೂರು. ಸಮೀಕರಣ ಒಂದರೊಳಗೆ ವಾಯ್ ಬೆಲೆ ಆದೇಶಿಸಿದ್ರೆ ವಾಯ್ ಬೆಲೆ ಮೂರು ತುಂಬ, x plus four into y ಇದ್ದಲ್ಲಿ ಮೂರು, ನಾಲ್ಕು ಮೂರು ಹನ್ನೆರಡು, ಈ ಕಡೆ ಕಳಿಸಿದ್ರೆ ಏನಾಕತಿ ಮೈನಸ್ ಹನ್ನೆರಡು, ಇಪ್ಪತ್ತೇಳರಾಗ ಹನ್ನೆರಡು ಕಳೆದ್ರೆ ಐದು. ಮೊದಲ ಮೂರು ದಿನ ಶುಲ್ಕ ಅಂದ್ರೆ ಎಕ್ಸ್ ಬೆಲೆ ಹದಿನೈದು ಬಂತು. ಪ್ರತಿಯೊಂದು ದಿನಕ್ಕೆ ಹೆಚ್ಚುವರಿ ಶುಲ್ಕ ಮೂರು. ಅಂದ್ರೆ ಈಗ ಸರಿತಾ ಇದು ಹದಿನೈದು ರೂಪಾಯಿ, ನಾಲ್ಕು ಮೂರು ಹನ್ನೆರಡು, ಹದಿನೈದು ಹನ್ನೆರಡು ಇಪ್ಪತ್ತೇಳು. ಸೂಸಿ ಇದು ಹದಿನೈದು, ಟೂ ಇಂಟು ಮೂರು, ಎರಡು ಮೂರು ಆರು, ಹದಿನೈದು ಆರು ಇಪ್ಪತ್ತೊಂದು. ಸರಿ, ಈ ಥರ ಪ್ರತಿಯೊಂದು ಲೆಕ್ಕನೂ ಕೂಡ ಮಾಡಬೇಕು. ಅಭ್ಯಾಸ ತ್ರೀ ಪಾಯಿಂಟ್ ತ್ರೀದಲ್ಲೂ ಎಲ್ಲ ಸಮಸ್ಯೆ ಬಿಡಿಸಿ, ಇದರೊಂದಿಗೆ three point one, three point two, three point ತ್ರೀದಲ್ಲಿರುವ ಎಲ್ಲ ಸಮಸ್ಯೆ ಬಿಡಿಸಿದ್ವಿ. ಮತ್ತು ಇನ್ನೂ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಎಲ್ಲ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಒಟ್ಟಾರೆಯಾಗಿ ಈ ಘಟಕ, ಈ ಅಧ್ಯಾಯ ಕಂಪ್ಲೀಟಾಗಿ ಮುಗೀತು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಅಧ್ಯಾಯದ ಸಮಸ್ಯೆಯನ್ನು ಬಿಡಿಸೋ ಪ್ರಯತ್ನ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.